ಅಶೋಕ ಜನಮನದ ಕುರಿತು ಮಾಜಿ ಶಾಸಕರು ಮತ್ತು ಬಿಜೆಪಿ ಮಂಡಲದ ಅಧ್ಯಕ್ಷರು ಮಾಡಿರುವಂತಹ ಸುಳ್ಳು ಆರೋಪ ಅವರ ವ್ಯಕ್ತಿತ್ವವನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳುವಂತೆ ಮಾಡಿದ. ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಇಡುಗಂಟು ಕೂಡ ನಿಮಗೆ ಸಿಗುವುದಿಲ್ಲ ಎಂಬುದನ್ನ ಚಿಂತಿಸಿ ಎಂದು ಕೆಪಿಸಿಸಿ ಸಂಯೋಜಕ ಕಾವು ಹೇಮನಾಥ್ ಶೆಟ್ಟಿ ಅವರು ಮಾಜಿ ಶಾಸಕರಿಗೆ ಮತ್ತು ಬಿಜೆಪಿ ಮಂಡಲದ ಅಧ್ಯಕ್ಷರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಸವಾಲನ್ನ ಹಾಕಿದ್ದಾರೆ. ಬಿಜೆಪಿ ಕಳೆದ ಚುನಾವಣೆಯಲ್ಲಿ ಕೇವಲ ಮೂವತ್ತ ಏಳು ಸಾವಿರ ಮತವನ್ನ ಪಡೆದಿದೆ. ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಇಡುಗಂಡನ್ನ ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ, ಅದರ ಬಗ್ಗೆ ಚಿಂತಿಸಿ. ಅದು ಬಿಟ್ಟು ಉತ್ತಮ ಕೆಲಸ ಮಾಡುವವರ ಕುರಿತು ಮಾತನಾಡುವುದನ್ನ ಈ ಸಮಾಜ ಒಪ್ಪೋದಿಲ್ಲ. ಜನಮನ ಕಾರ್ಯಕ್ರಮಕ್ಕೆ ಯಾವ ವಾಹನಗಳು ಇಲ್ಲದೆ ಕೇವಲ ಶಾಸಕರ ಪ್ರೀತಿ ಪ್ರೀತಿಗಾಗಿ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಎಂದಾದ್ರೆ ಬಿಜೆಪಿಯವರು ಇದನ್ನ ಅರ್ಥ ಮಾಡಿಕೊಳ್ಬೇಕು. ರಾಜ್ಯದ ಪಂಚ ಗ್ಯಾರಂಟಿ ಶಾಸಕರ ಪುತ್ತೂರಿನ ಅಭಿವೃದ್ಧಿ ಕಾರ್ಯಕ್ರಮದಿಂದ ಜನ ಬದಲಾವಣೆ ಆಗ್ತಿದ್ದಾರೆ ಎಂಬುದರ ಬಗ್ಗೆ ತಲೆಬಿಸಿ ಮಾಡೋದನ್ನ ಬಿಟ್ಟು ಕಾರ್ಯಕ್ರಮದಲ್ಲಿ ಮೋಸ ಆಗಿದೆ, ಆಸ್ಪತ್ರೆಗೆ ಹೋಗಿದ್ದಾರೆ ಎಂದು ಆರೋಪ ಮಾಡೋದು ಸರಿಯಲ್ಲ. ಸಮಸ್ಯೆಗೆ ಒಳಗಾದವರಿಗೆ ಟ್ರಸ್ಟ್ನ ಮೂಲಕ ಆರೋಗ್ಯ ಸೇವೆಯನ್ನ ನೀಡಿದ್ದೇವೆ, ಅವರಿಗೆ ಪರಿಹಾರ ಕೊಡಲು ಬದ್ಧರಿದ್ದೇವೆ. ಇದು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯಲ್ಲ, ಇದು ಟ್ರಸ್ಟ್ನ ಅಡಿಯಲ್ಲಿ ಆಗಿರುವಂತದ್ದು. ಖಾಸಗಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ತರಿಸುವಂತದ್ದು ಅಷ್ಟು ಸುಲಭ ಅಲ್ಲ, ಆದ್ರೆ ನಮ್ಮ ಶಾಸಕರು ಮಾಡಿ ತೋರಿಸಿದ್ದಾರೆ. ಮೆಡಿಕಲ್ ಕಾಲೇಜು ಎಲ್ಲರಿಗೂ ಗೊಂದಲ ಆಯಿತು, ಮುಖ್ಯಮಂತ್ರಿಯವರು ಅದಕ್ಕೂ ಪರಿಹಾರವನ್ನ ನೀಡಿದ್ದಾರೆ. ಜೊತೆಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಮುಖ್ಯಮಂತ್ರಿಗಳು ಮಧ್ಯಾಹ್ನ ಒಂದೂವರೆ ಗಂಟೆಗೆ ಬಂದಿರುವಂತದನ್ನ ಅರ್ಥ ಮಾಡಿಕೊಳ್ಬೇಕು. ಟೀಕೆ ಮಾಡುವಾಗ ಅದರಲ್ಲಿ ಸತ್ಯಾಂಶ ಮೌಲ್ಯ ಇರಬೇಕು. ಸುಳ್ಳು ಹೇಳಿಕೆಯಿಂದ ಜನರನ್ನ ವಂಚಿಸುವ ಪ್ರಯತ್ನ ಮಾಡಬಾರದು ಎಂದು ಹೇಳಿದ ಅವರು, ಪುತ್ತೂರಿನ ಸಮಗ್ರ ಅಭಿವೃದ್ಧಿಯಾಗೋದನ್ನ ಒಪ್ಪಿಕೊಳ್ಳುವ ಕೆಲಸ ಆಗಬೇಕು. ರಾಜಕೀಯವಾಗಿ ನಾನು ಮಾತನಾಡೋದಿಲ್ಲ, ಸತ್ಯವನ್ನ ಸಮಾಜಕ್ಕೆ ತಿಳಿಸುವ ಕೆಲಸ ಆಗಬೇಕು. ಮಾಜಿ ಶಾಸಕರ ಬಗ್ಗೆ ಮಾತನಾಡಲು ಹೊರಟ್ರೆ ಅದನ್ನು ನಿಲ್ಲಿಸಲು ನಮ್ಮಿಂದ ಸಾಧ್ಯ ಇಲ್ಲ ಎಂದು ಹೇಳಿದರು.
ಸ್ಟ್ಯಾಂಡಲ್ಲಿ ಬ್ಲಾಕ್ ಆಗಿತ್ತು. ನಾವು ಲೆಕ್ಕ ಹಾಕಬಹುದು, ಇಡೀ ಪೇಟೆ ಸಂಪೂರ್ಣವಾಗಿ ಯಾವ ಭಾಗದಲ್ಲೂ ಸಹ ರಾತ್ರಿ ಒಂಬತ್ತು ಗಂಟೆ ತನಕ ಹೋಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂದರೆ ನಾವು ನೋಡಿದ್ದೇವೆ, ಪುತ್ತೂರು ಮಹಾಲಿಂಗೇಶ್ವರ ಜಾತ್ರೋತ್ಸವ ಸಂದರ್ಭ ಒಂದು ಸಂದರ್ಭ, ಆ ಜಾತ್ರೆ ಮುಗಿದು ಆ ಪಟಾಕಿ ಎಲ್ಲ ಮುಗ್ದ ನಂತರ ಒಮ್ಮೆ ರಶ್ ಆಗುವಂಥದ್ದು. ಆದರೆ ಇದು ಬೆಳಗಿನಿಂದ ಸಂಜೆಯ ತನಕ ಒಂಬತ್ತು ಗಂಟೆ ತನಕ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗದಂಥ ವಾಹನ ದಟ್ಟಣೆಯಲ್ಲಿ ಜನಸಾಗರವೇ ಬಂದಿತ್ತು. ಹಾಗಾಗಿ ಒಮ್ಮೆ ನಾವು ಕೂತ್ಕೊಂಡ ಜನವನ್ನು ಲೆಕ್ಕ ಹಾಕೋದಕ್ಕೆ ಅರ್ಥ ಉಂಟ? ಮತ್ತೆ ಆ ಗ್ರೌಂಡಿನಲ್ಲಿ ಒಂದು ಲಕ್ಷ ಜನ ಸೇರುವುದು ಹೇಗೆ ಅಂತ ಕೇಳಿದರೆ, ಒಂದು ಜನ ಲಕ್ಷ ಜನ ಸೇರಿಸಿ ಭಾಷಣ ಮಾಡುವಂಥದ್ದಲ್ಲ ಅದು. ಬೆಳಗಿನಿಂದ ರಾತ್ರಿ ಹತ್ತು ಗಂಟೆಯ ತನಕ ಬಂದವರಿಗೆಲ್ಲರಿಗೂ ಅವರ ಪಾ ಅವರ ಏನು ಗಿಫ್ಟ್ ಇದೆ, ಪಾತ್ರೆಗಳು, ಬಟ್ಟಲುಗಳು, ಟವೆಲ್ಗಳು, ಅದನ್ನು ಕೊಡುವಂಥ ಒಂದು ಸಂಭ್ರಮದಲ್ಲಿ ಬಂದವರು ಹೋಗ್ತಾರೆ. ಅದು ಕಳೆದ ವರ್ಷ ನಾವು ನೋಡಿದ್ದೇವೆ. ಆಗಿರುವಾಗ ಇಂಥ ಒಂದು ಪ್ರಶ್ನೆಯನ್ನು ಅವರು ಕೇಳ್ತಾರಲ್ವಾ, ಇದಕ್ಕೆ ನಾನೇನು ಹೇಳಿ? ಅವರಿಗೆ ಹೊಟ್ಟೆ ನೋವು ಅಥವಾ ತಲೆನೋವಾಗಿ ತಲೆ ಬಿಸಿಯಾಗಿ ಏನು ಮಾಡದೆ ಒಟ್ಟು ಒಂದು ರೀತಿಯ ಜಂಜಾಟದಲ್ಲಿ ಇರುವುದು ಬದಲು ಸುಮ್ಮನೆ ಕೂತ್ಕೊಳ್ಳೋದು ಬಿಟ್ಟು, ಯಾರಾದರೂ ಹೇಳಿ ಹೌದಾ ಒಳ್ಳೇದಾಯಿತು ಅಂತ ಹೇಳಿ ಮಾತನ್ನು ಬಿಟ್ಟು ಈ ರೀತಿ ಸುಳ್ಳು ಎಲ್ಲದಕ್ಕೂ ಉತ್ತರ ಜನ ಕೊಟ್ಟಿದ್ದೆ. ಇವತ್ತು ಪುತ್ತೂರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದರು.
ಒಂದು ಸಾಮಾನ್ಯವಾಗಿ ಒಂದು ಪಕ್ಷದ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮಕ್ಕೆ ಬಿಟ್ಟರೆ ಖಾಸಗಿಯಾಗುವಂಥ ಒಂದು ರೀತಿಯ ಇಂಥ ಟ್ರಸ್ಟಿನ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನು ತರಿಸುವುದಷ್ಟು ಸುಲಭದ ಕೆಲಸ ಅಲ್ಲ. ಅದನ್ನು ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಮಾಡಿದ್ದಾರೆ. ಮೊನ್ನೆ ಅವರು ಘೋಷಣೆ ಮಾಡ್ತಾರೆ. ಬಹಳ ಎಲ್ಲರಲ್ಲಿ ಬಹಳ ಚರ್ಚೆ ಇತ್ತು, ಬಹಳ ಗೊಂದಲ ಇತ್ತು, ಮೆಡಿಕಲ್ ಆಗೋದಿಲ್ಲ, ಮೆಡಿಕಲ್ ಕಾಲೇಜ್ ಆಗೋದಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ಅದು ಇದು ಅಂತೇಳಿ ಯಾವಾಗ ಯಾರು ಮಾತಾಡಿದ್ರು ನಮ್ಮ ಹತ್ರ ಒಂದು ಪ್ರಶ್ನೆ ಇದೆ. ಅದಕ್ಕೆ ಇಷ್ಟು ದಿವಸ ತನಕ ಆಗ್ತದೆ ಅಂತ ಹೇಳುವ ಭರವಸೆಯೊಂದಿಗೆ ಎಲ್ಲ ವ್ಯವಸ್ಥೆಗಳು ಆಗ್ತಾ ಉಂಟು ಅಂತ ಹೇಳಿದ್ರು ಸಹ ಯಾರು ಒಪ್ಪದೆ ಒಪ್ಪಲಿಲ್ಲ. ಅದನ್ನು ನಾವು ಇವತ್ತು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆಯ ಕಾರ್ಯಕ್ರಮದಲ್ಲಿ ಟೇಬಲ್ ಬೊಟ್ಟಿ ಟೇಬಲ್ ಅನ್ನು ಗುದ್ದಿ ಹೇಳ್ತಾರೆ, ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಂಜೂರಾಗಿದೆ, ಇಲ್ಲಿ ಆಗಿಯೇ ಶುದ್ಧ ಅಂತ ಹೇಳುವಾಗ ಅದನ್ನು ಸ್ವಾಗತಿಸುವುದು ಬಿಟ್ಟು ಮತ್ತೆ ಇದರ ಬಗ್ಗೆ ಅವರು ಯಾಕೆ ಬಂದರು, ಅವರು ಹೀಗೆ ಬಂದರು, ದೇವಸ್ಥಾನಕ್ಕೆ ಹೋಗಲಿಲ್ಲ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರುವಾಗ ಒಂದೂವರೆ ಗಂಟೆ ಆಗಿದೆ ಮುಖ್ಯಮಂತ್ರಿಗಳು. ಅಲ್ಲಿ ಮುಗಿಯುವಾಗ ನಾಲ್ಕು ಗಂಟೆ ನಾಲ್ಕು ಗಂಟೆ ತನಕ ಆಗಿದೆ. ದೇವಸ್ಥಾನಕ್ಕೆ ಹೋಗುವ ಕಾರ್ಯ ಒಂದು ವೇಳೆ ಅಲ್ಲಿ ಊಟ ಮಾಡಿ ಊಟ ಮಾಡಿ ಹೋದರೂ ತಪ್ಪು. ಇವರು ಇವರು ಮಹಾಲಿಂಗೇಶ್ವರ ದೇವಸ್ಥಾನ ಬಗ್ಗೆ ಇವರಿಗೇನು ಗೊತ್ತಿದೆ? ಇವರು ರಾಜಕೀಯ ಮಾತಾಡೋದು ಅದನ್ನೆಲ್ಲ ಮಾತಾಡುವಂಥದ್ದು. ದೇವರ ಬಗ್ಗೆ ಅವರಿಗೆ ಗೌರವ ಇದೆ, ಎಲ್ಲವೂ ಇದೆ. ಅವತ್ತು ಧರ್ಮಸ್ಥಳಕ್ಕೆ ಹೋದಾಗ ಮೀನು ತಿಂದರು, ಧರ್ಮಸ್ಥಳಕ್ಕೆ ಹೋದರು ಅಂತೇಳಿ, ಹೋಗದೇ ಇದ್ರೆ ಹೋಗ್ಲಿಲ್ಲ ಅಂತ ಹೇಳುವಂಥದ್ದು. ಇವರ ಒಂದು ಷಂಡತನಕ್ಕೆ ನಾವು ಏನು ಮಾತಾಡಬೇಕು ಅಂತೇಳಿ ಅರ್ಥ ಆಗೋದಿಲ್ಲ. ಯಾವುದಾದ್ರೂ ಒಂದು ಟೀಕೆ ಮಾಡುವಾಗ ಅದರಲ್ಲಿ ಒಂದು ರೀತಿಯ ಮೌಲ್ಯಗಳಿರಬೇಕು, ಸತ್ಯಗಳಿರಬೇಕು. ಅದಲ್ಲದೆ ಈ ಸುಳ್ಳುಗಳನ್ನು ಹೇಳುವುದರ ಮೂಲಕ ಜನರನ್ನು ವಂಚಿಸುವಂಥ ಪ್ರಯತ್ನ. ಮೊನ್ನೆ ಕನಿಷ್ಠ ಈಗಾಗಲೇ ಹೇಳಿದ ಪ್ರಕಾರ ನಮಗೆ ತುಂಬ ಲಾಭ ಆದ್ದೇನು ಅಂತ ಹೇಳಿದರೆ, ಮುಖ್ಯಮಂತ್ರಿಗಳು ಬಂದದ್ದು ಮೆಡಿಕಲ್ ಕಾಲೇಜಿಗೆ ಅನುದಾನವನ್ನು ಈ ಬಾರಿ ಇಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ಇಲ್ಲದಿದ್ದರೆ ನಮಗೆ ಒಂದು ಸಂಶಯ ಇತ್ತು. ನಮಗೆ ನೀವು ಸಹ ಮಾಧ್ಯಮದವರು ಅನೇಕ ಬಾರಿ ಕೇಳಿದ್ದೀರಾ, ಬರ್ತದ, ಯಾಕೆ ಲೇಟು, ಎಲ್ಲಿ ಆಗ್ತದೆ, ಇಲ್ಲಿ ಆಸ್ಪತ್ರೆ ಆಗ್ತದ, ಅಲ್ಲಿ ಕಾಲೇಜ್ ಆಗ್ತದ, ಅದು ಇದು ಅಂತ ಹೇಳುವ ಪ್ರಶ್ನೆಗಳು ನಿಮ್ಮಲ್ಲಿ ಸಹ ಗೊಂದಲಗಳಿತ್ತು. ಮೊನ್ನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರಲ್ವಾ, ಇನ್ನು ಯಾರಾದರೂ ಹೇಳಬೇಕಾ ನಮಗೆ? ಬ ಕ್ಯಾಬ್ ಇಲ್ಲಿ ಹೇಳಿದ್ದಾರೆ, ಅಧಿವೇಶನದಲ್ಲಿ ಹೇಳಿದ್ದಾರೆ, ಬಜೆಟ್ ಘೋಷಣೆಯ ಸಂದರ್ಭ ಘೋಷಣೆ ಮಾಡಿದ್ದಾರೆ. ಅದು ಸಾಲದಕ್ಕೆ ಪುತ್ತೂರಿಗೆ ಬಂದು ಹೇಳಿದ ನಂತರ ಅದನ್ನು ನಾವು ಇವತ್ತು ನಮ್ಮ ವಿರೋಧ ಪಕ್ಷ ಬಿ ಜೆ ಪಿಯವರು ಸಹ ಶ್ಲಾಘಿಸಬೇಕು, ಅಭಿನಂದಿಸಬೇಕು. ಪುತ್ತೂರಿಗೆ ಈಗಾಗಲೇ ನಾವು ಹೇಳಿದ ಹಾಗೆ ಸುಮಾರು ಎರಡು ಸಾವಿರದ ಆರು ಕೋಟಿಗಳ ಅನುದಾನ ಪುತ್ತೂರಿಗೆ ಹರಿದು ಬಂದಿದೆ. ನಾವು ಯಾಕೆ ಮಾಜಿ ಶಾಸಕರು ಮಠಂದೂರು ಅವರ ಕಾಲದಲ್ಲಿ ನಿಮ್ಮ ಕೋಟಿ ಏನು, ನಿಮ್ಮ ಸರ್ಕಾರ ಇರಲಿಲ್ವ ರಾಜ್ಯದಲ್ಲಿ? ನೀವು ಶಾಸಕರಾಗಿ, ನೀವು ಇದೇ ಅಶೋಕ್ ರೈ ಹಾಗೆ ನೀವು ಸಹ ಶಾಸಕರಾಗ ನಿಮ್ಮ ಯೋಜನೆಗಳೇನು, ನಿಮ್ಮ ಕಾರ್ಯಕ್ರಮಗಳೇನು? ಕೇವಲ ಬಂದ ಅನುದಾನವನ್ನು ಇಲ್ಲಿ ಬಿತ್ತಿ ಗಿತ್ತಿ ಎಲ್ಲೋ ನಿಮ್ಮ ಕಾರ್ಯಕರ್ತರಿಗೆ ಕೊಟ್ಟದ್ದು ಬಿಟ್ಟರೆ ನೀವು ಮಾಡಿದ್ದದೇನು? ಅಶೋಕ್ ರೈ ಅವರ ಸಾಧನೆ ನಾವು ಹೇಳ್ತೇವೆ. ಕಳೆದ ಎರಡೂವರೆ ವರ್ಷದಲ್ಲಿ ನಮಗೆ ಒಂದು ರೋಮಾಂಚನ ಆಗ್ತದೆ, ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಬ್ಬ ಶಾಸಕರಿಲ್ಲ, ಮಂತ್ರಿಗಳು ಬಿಡಿ, ಶಾಸಕರಿಲ್ಲ. ಅದು ಸಹ ಪ್ರಥಮ ಬಾರಿಗೆ ಶಾಸಕರಾಗಿ ಇಷ್ಟು ಕೆಲಸವನ್ನು ಈ ರೀತಿ ಕಮಿಟ್ಮೆಂಟ್ ಅಲ್ಲಿ ಮಾಡ್ತಾರೆ ಅಂತಿದ್ರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಸಾಧನೆಯಿಂದಾಗಿ ಇವತ್ತು ಮೊನ್ನೆ ಅಷ್ಟು ಜನ ಸೇರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಇಡೀ ಜನ ಹೋಗ್ತಾರೆ. ಅದರಲ್ಲಿ ಉಳುಕು ಹುಡುಕುವಂಥದ್ದು, ಮಳೆ ಬಂದು ಯಾರ ಒದ್ದೆ ಆದದನ್ನು ಹುಡುಕುವಂಥದ್ದು, ಅವರಿಗೆ ಅಸ್ವಸ್ಥ ಆದನ್ನು ಹುಡುಕುವಂಥದ್ದು, ನಿಮ್ಮ ಯೋಗ್ಯತೆಗೆ ನನಗೆ ನಾಚಿಕೆ ಆಗ್ತದೆ. ನಾನು ಅದನ್ನು ಕೇಳುವಾಗಲೇ ನಾಚಿಕೆ ಆಗ್ತದೆ. ನಾನು ಹೇಳುವಂಥದ್ದು, ಈ ರೀತಿ ನೀವು ನಿಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಳ್ಳದಿದ್ರೆ ನಿಮ್ಮ ಟೀಕೆಗೆ ನಾವು ಉತ್ತರ ಕೊಡಲಿಕ್ಕೆ ಅದನ್ನು ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಬರುವುದಲ್ಲ, ನಿಮ್ಮ ಮನಸ್ಥಿತಿಗೆ ಉತ್ತರ ಕೊಡುವಂಥದ್ದು. ಸಮಾಜ ಒಪ್ಪೋದಿಲ್ಲ ನಿಮ್ಮನ್ನು, ಸಮಾಜ ನಿಮ್ಮನ್ನು ನಗಾಡ್ತದೆ, ಇವರಿಗೆ ಹುಚ್ಚು ಅಂತ ಹೇಳಿ ಮಾತಾಡ್ತಾರೆ. ಯಾಕಂದ್ರೆ ಒಂದು ಕಡೆಯಲ್ಲಿ ಕೇವಲ ಅಶೋಕ್ ರೈ ಅವರು ಚುನಾವಣೆ ನಿಲ್ಲಿಕ್ಕೋಸ್ಕರ ಕಾರ್ಯಕ್ರಮ ಮಾಡಿದ್ದಲ್ಲ, ಅವರು ಎರಡು ವರ್ಷದಿಂದ ಮಾಡ್ತಾ ಇದ್ದಾರಲ್ವಾ, ಅಥವಾ ಹನ್ನೊಂದು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರಲ್ವಾ, ಚುನಾವಣೆ ಈಗ ಇಲ್ವಲ್ಲ. ಆಗಿರುವಾಗ ಅವರು ಒಂದು ಒಳ್ಳೆಯ ಕೆಲಸ, ನಾನು ನಾನು ಅದನ್ನು ಹೇಳ್ತಾ ಇದ್ದೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಾವು ಈ ಮೊದಲು ಯಾರು ಸಹ ಕಾಣಲಿಲ್ಲ ಈ ರೀತಿಯ ಕಾರ್ಯಕ್ರಮ. ಅಲ್ಲಿ ಜಿ ಶಂಕರ್ ಅಂತೇಳಿ ಸ್ವಲ್ಪ ಮಾಡ್ತಾರೆ ಉಡುಪಿ ಜಿಲ್ಲೆಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟು ಜನ ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಆರ್ಥಿಕವಾಗಿ ಬಲಾಢ್ಯ.